ಶಿವಮೊಗ್ಗದಲ್ಲಿ ಏರ್ಪೋರ್ಟ್ ಭಾರಿ ಸುದ್ದಿಯಲ್ಲಿದೆ. ಈ ಕುರಿತು ಮಾಜಿ ಸಚಿವ ಕೆಎಸ್ ಈಶ್ವರಪ್ಪ ಮಾತನಾಡಿದ್ದು, ಶಿವಮೊಗ್ಗದ ಏರ್ಪೋರ್ಟ್ ಬಗ್ಗೆ ಹಣ ಬಿಡುಗಡೆ ಬಗ್ಗೆ ಸಚಿವರು ಪತ್ರಿಕೆಯಲ್ಲಿ ಪ್ರಕಟಿಸಿದ್ದಾರೆ.
ಹೌದಾ?
ಆರು ಪಾಯಿಂಟ್ ಐದು ಸೊನ್ನೆ ಕೋಟಿ ಬಿಡುಗಡೆಯಾಗಿದೆ ಎಂದಿದ್ದಾರೆ. ಸಚಿವರಿಗೆ ಆಸಕ್ತಿ ಇದೆ, ಸಂಸದರು ಸಹಕಾರ ಕೊಡಲಿ, ರಾಜಕಾರಣ ಬೇಡ, ಅನೇಕ ಫ್ಲೈಟ್ಗಳು ಕ್ಯಾನ್ಸಲ್ ಆಗ್ತಾ ಇವೆ, ಅಭಿವೃದ್ಧಿ ಕಾರ್ಯಗತವಾಗಲಿ, ಅಭಿವೃದ್ಧಿ ಕೆಲಸ ಕೇವಲ ಪೇಪರ್ ಸ್ಟೇಟ್ಮೆಂಟ್ಗೆ ಸೀಮಿತ ಆಗೋದು ಬೇಡ ಎಂದಿದ್ದಾರೆ.
ನೋಡಿದೆ ನಾನು. ಹೌದಲ್ಲ, ಈ ಪಕ್ಕದ ದಾವಣಗೆರೆಯಲ್ಲಿ ಗೆದ್ಬಿಟ್ಟಿದ್ದಾರೆ ಕಾಂಗ್ರೆಸ್ಸು, ಅಲ್ಲೇನಾಗಿದೆ? ಅಲ್ಲಿ ಮತ್ ಮತಗಳ್ತನ ಆಗಿಲ್ವಾ? ಯು ಅದು ಇ ವಿ ಎಮ್ ಇರಲಿಲ್ವಾ? ಎಲ್ಲೆಲ್ಲಿ ಕಾಂಗ್ರೆಸ್ ಸೋತಿದೆಯೋ ಅಲ್ಲಿ ಮಿಷಿನ್ ಸರಿ ಇಲ್ಲ. ಅದೇ ಅಣ್ಣ ನಾನು ಹೇಳಿರೋದು, ಆಳಂದದ ಬೇರೆ, ಆಳಂದ ವ್ಯತ್ಯಾಸ ಹೇಳ್ತಿದ್ದಾರೆ ಅವರು. ಆರು ಸಾವಿರ ಓಟ್ ವ್ಯತ್ಯಾಸ ಆಯಿತು ಅಂತ ಹೇಳ್ತಿದ್ದಾರೆ. ನಾನು ಹೇಳಕ್ಕೆ ಕೊಟ್ಟಿರೋದು ಕಾಂಗ್ರೆಸ್ ಅನೇಕ ಕಡೆ ಗೆದ್ದಿದೆಯಲ್ಲ, ಆಕಸ್ಮಿಕ ಅದು ಗೆದ್ದಿರೋದು, ಇಷ್ಟೊಂದು ಸೀಟಲ್ಲ. ಗೆದ್ದಿರೋ ಕಡೆ ಇ ವಿ ಎಮ್ ಸರಿ ಇದೆ, ಸೋತಿರೋ ಕಡೆ ಇ ವಿ ಎಮ್ ಸರಿ ಇಲ್ಲ. ಇದು ಕಾಂಗ್ರೆಸ್ಸಿನ ಬಂಡತನದ ವಾದ. ರಾಜೀನಾಮೆ ಕೊಡಲಿ, ಎಲ್ಲೆಲ್ಲಿ ಗೆದ್ದಿದ್ದಾರೋ ನೋಡೋಣ, ಅಲ್ಲಿ ಚುನಾವಣೆಗಳಾಗಲಿ, ಅವರ ಹಣೆ ಬರ ಗೊತ್ತಾಗುತ್ತೆ. ಮತ್ತೆ ಚುನಾವಣೆ ಮಾಡಿ, ಮತ್ತೆ ಚುನಾವಣೆ ಮಾಡಿ, ಬಿ ಜೆ ಪಿ ಗೆದ್ದಿರೋ ಕಡೆ ಚುನಾವಣೆ ಮಾಡಬೇಕು. ನೀವು ನೀವು ಗೆದ್ದ ಕಡೆ ಮೋದಿ ಪಾಪ್ಯುಲಾರಿಟಿ ಎಲ್ಲೆಲ್ಲಿದೆಯೋ ಇಡೀ ದೇಶದಲ್ಲಿ ಎಲ್ಲ ಕಡೆ ಗೆದ್ದಿದ್ದೇವೆ. ಇ ವಿ ಎಮ್ಮು, ಆ ಪೇಪರು ಇದೆಲ್ಲ ಮತಪತ್ರ ಅಲ್ಲ. ಎಲ್ಲೆಲ್ಲಿ ಹಿಂದುತ್ವ ಇದೆ, ಎಲ್ಲೆಲ್ಲಿ ಮೋದಿ ಹೆಸರಿದೆ, ಅಲ್ಲೆಲ್ಲ ಕಡೆನೂ ಭಾರತೀಯ ಜನತಾ ಪಾರ್ಟಿ ಗೆದ್ಕೊಂಡು ಬಂದಿದೆ. ಅಲ್ಲೆಲ್ಲ ಕಡೆ ಕಾಂಗ್ರೆಸ್ ಸೋತಿದೆ. ಹೌದಾ?